Duryodhana Vilapa ಅಂತಕ್ಕಂಥ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಭಾಷಾಭ್ಯಾಸ ಸಹಿತ ನೋಡೋಣ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಸೊ ನೋಡೋಣ ಯಾವೆಲ್ಲ ಪ್ರಶ್ನೆಗಳಿದ್ದಾವೆ ಮತ್ತು ಉತ್ತರಗಳು ಏನು ಅಂತ. ಅಭ್ಯಾಸ ಭಾಗ ಪ್ರಶ್ನೆ ಒಂದು, ಸಂದರ್ಭ ಸೂಚಿಸಿ ವಿವರಿಸಿರಿ. ಸೊ ಮೊದಲ ಹೇಳಿಕೆ ಇತ್ತು, ಗಾಂಡಿವಿ ಎಲ್ತು ಪಿನಾಕ ಪಾನಿಯು ನೆರೆಯನ್ ಅಂತಕ್ಕಂಥದ್ದು ಹೇಳಿಕೆ ಇದೆ. ಸೊ ಸಂದರ್ಭ, ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಚಲನ ಪಠ್ಯದ ರನ್ನನ ದುರ್ಯೋಧನನ ವಿಲಾಪ ಕಾವ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ದ್ರೋಣರ ಪರಾಕ್ರಮವನ್ನು ಅಭಿವರ್ಣಿಸುವ ಸಂದರ್ಭದಲ್ಲಿ ದುರ್ಯೋಧನ ದ್ರೋಣರನ್ನ ಕುರಿತು ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಭೀಷ್ಮರನ್ನು ಕಾಣಲೆಂದು ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಹಾಯ್ದು ಹೊರಟಿದ್ದ ದುರ್ಯೋಧನ ದ್ರೋಣರ ಕಳೇಬರವನ್ನ ಕಂಡು ದುಃಖತಪ್ತನಾಗಿ ಪ್ರಲಾಪಿಸುತ್ತಾನೆ. ದ್ರೋಣರು ಬಿಲ್ವಿದ್ಯೆ ಪ್ರಾವೀಣ್ಯವನ್ನು ದುರ್ಯೋಧನ ಬಲ್ಲವನಾಗಿದ್ದ. ಬಿಲ್ಲೋಜ್ಜನೆಂದೇ ಪ್ರಸಿದ್ಧರಾದ ದ್ರೋಣರನ್ನು ಬಿಲ್ವಿದ್ಯೆಯಲ್ಲಿ ಸರಿಗಟ್ಟಿ ನಿಲ್ಲಬಲ್ಲ ಇನ್ನೊಬ್ಬ ಸಮರ್ಥ ನಿಲ್ಲವೆಂಬುದನ್ನು ದುರ್ಯೋಧನ ಬಲ್ಲವನಾಗಿದ್ದ. ಹೀಗಿರುವಾಗ ಯುದ್ಧದಲ್ಲಿ ಅವರ ಉಪೇಕ್ಷೆಯಂತೆ ಅನಾದರದಿಂದ ಸೋಲಾಗಲಿಲ್ಲ ಎಂಬುದನ್ನು ಆತ ಬಲ್ಕ. ತನಗೆ ಸೋಲಾದದ್ದು ತನ್ನ ಕರ್ಮವಶದಿಂದಲೇ ಹೊರತು ದ್ರೋಣರ ಉಪೇಕ್ಷೆಯಿಂದಲ್ಲ ಎಂಬುದು ದುರ್ಯೋಧನನ ನಿಲುವು. ಇದನ್ನು ಆತ ದ್ರೋಣರ ಕಳೇಬರವನ್ನು ಕಂಡು ನಂತರ ದ್ರೋಣರನ್ನ ಕುರಿತು ಈ ಮೇಲಿನಂತೆ ಹೇಳುತ್ತಾನೆ. ಮುಂದಿನ ವಾಕ್ಯ ಎರಡು, ನಿನ್ನೊರಗೆ ದೂರೆಗೆ ಗಂಡರು ಓಳರೆ ಅಂತಕ್ಕಂಥದ್ದು ಇದೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಚಲನ ಪಠ್ಯದ ರನ್ನನ ದುರ್ಯೋಧನ ವಿಲಾಪ ಕಾವ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಅಭಿಮನ್ಯುವಿನ ಕಳೇಬರವನ್ನು ಕಂಡು ಪ್ರಲಾಪಿಸುತ್ತಾ ಆತನ ಗುಣಗಾನ ಮಾಡುವ ಸಂದರ್ಭದಲ್ಲಿ ದುರ್ಯೋಧನ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಸತ್ತು ಬಿದ್ದ ಅಭಿಮನ್ಯುವಿನ ಕಳೇಬರವನ್ನ ಕಂಡ ದುರ್ಯೋಧನ ಅಪಾರ ಮನೋವೇದನೆಗೆ ಒಳಗಾಗುತ್ತಾನೆ. ಅಭಿಮನ್ಯು ತನ್ನ ಬದ್ಧವೈರಿ ಅರ್ಜುನನ ಮಗನಾಗಿದ್ದರೂ ದುರ್ಯೋಧನ ಅಭಿಮನ್ಯುವಿನ ಪರಾಕ್ರಮವನ್ನ ಬಾಯ್ತುಂಬ ಹೊಗಳುತ್ತಾನೆ. ಇದು ಆತನ ಉದಾತ್ತ ವ್ಯಕ್ತಿತ್ವಕ್ಕೊಂದು ಹಿರಿಯ ನಿದರ್ಶನ. ವೈರಿಗಳು ಪರಾಕ್ರಮಿಗಳಾಗಿದ್ದರೂ ಅವರನ್ನು ಹೊಗಳುವ, ಪ್ರಶಂಸಿಸುವ ಆತನ ಮನೋಧರ್ಮ ಇಲ್ಲಿ ತುಂಬಾ ಮೆಚ್ಚುವಂಥದ್ದು. ಎಂಥ ಸಮರ್ಥ ಪರಾಕ್ರಮಿಯು ಭೇದಿಸಲರಿಯದ ದ್ರೋಣರ ಚಕ್ರವ್ಯೂಹವನ್ನು ಭೇದಿಸಿ ಅದರೊಳಗೆ ಪ್ರವೇಶಿಸಿ ವೈರಿ ರಾಜರನ್ನ ಇಕ್ಕಿಕೊಂದ ಅಭಿಮನ್ಯುವಿನಂತಹ ಪರಾಕ್ರಮಿ ಇನ್ನೊಬ್ಬನಿಲ್ಲ, ಆತನಿಗೆ ಸರಿಗಟ್ಟಿ ನಿಲ್ಲುವ ವೀರರಿಲ್ಲ ಎಂದು ಮುಂತಾಗಿ ದುರ್ಯೋಧನ ಅಭಿಮನ್ಯುನನ್ನು ಹೊಗಳುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಮೂರನೇ ಹೇಳಿಕೆ, ನಿನ್ ಕ್ರಮ ವಿಪರ್ಯ ಮಾಡುವುದೇ ಅಂತ ಇದೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಚಲನ ಪಠ್ಯದ ರನ್ನನ ದುರ್ಯೋಧನ ವಿಲಾಪ ಕಾವ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸತ್ತು ಬಿದ್ದ ಮಗ ಲಕ್ಷ್ಮಣ ಕುಮಾರನ ಕಳೆಬರವನ್ನು ಕಂಡು ಪ್ರಲಾಪಿಸುವ ಸಂದರ್ಭದಲ್ಲಿ ದುರ್ಯೋಧನ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಸಂಜಯನೊಂದಿಗೆ ಸಾಗಿದ್ದ ದುರ್ಯೋಧನ ಮುಂದೊಂದು ಕಡೆ ತನ್ನ ಪ್ರೀತಿಯ ಮಗ ಲಕ್ಷ್ಮಣ ಕುಮಾರ ಸತ್ತು ಬಿದ್ದುದನ್ನು ಕಂಡು ಪ್ರಲಾಪಿಸತೊಡಗುತ್ತಾನೆ. ಸತ್ತ ತಂದೆಗೆ ತರ್ಪಣವನ್ನು ಮಗ ಕೊಡುವುದು ಒಂದು ಕ್ರಮ. ಆದರೆ ಮಗ ಲಕ್ಷ್ಮಣ ಕುಮಾರ ಮೊದಲು ತಾನು ಸತ್ತ ತಂದೆಯೇ ಮಗನಿಗೆ ತರ್ಪಣ ಕೊಡುವಂತ ಕ್ರಮ ವಿಪರ್ಯಾಸ ಮಾಡಿದನೆಂದು ದುಃಖತಪ್ತನಾಗುತ್ತಾನೆ. ಇದನ್ನು ಆತ ಮಗನಿಗೆ ನಿವೇದಿಸಿಕೊಳ್ಳುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಮುಂದಿನದು ಜನನಿ ಸಂಯಮನುಂಡು ನಾಂ ಬಕೆ ನೀತಿ. ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಚಲನ ಪಠ್ಯದ ರನ್ನನ ದುರ್ಯೋಧನ ವಿಲಾಪ ಕಾವ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಪ್ರೀತಿಯ ತಮ್ಮ ದುಶ್ಯಾಸನನ ಕಳೆಬರವನ್ನ ಕಂಡು ಪ್ರಲಾಪಿಸುವ ಸಂದರ್ಭದಲ್ಲಿ ದುರ್ಯೋಧನ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಪ್ರೀತಿಯ ತಮ್ಮ ದುಶ್ಯಾಸನ ಕಳೆಬರವನ್ನ ಕಂಡು ದುರ್ಯೋಧನ ಅತಿಯಾಗಿ ದುಃಖಿಸುತ್ತಾನೆ. ದುಶ್ಯಾಸನ ದುರ್ಯೋಧನನ ನೂರು ಮಂದಿ ತಮ್ಮಂದಿರಲ್ಲಿ ಅತಿ ಪ್ರೀತಿಯ ತಮ್ಮ, ಮಿಡುಕುಳ್ಳ ಸಹೋದರ. ತಾನು ತಮ್ಮ ದುಶ್ಯಾಸನ ಮತ್ತು ಕರ್ಣ ಈ ಮೂವರು ಒಂದೇ ಎಂಬಂತಿದ್ದವರು ಎಂದು ನಂಬಿದ್ದವನು ದುರ್ಯೋಧನ. ಆಗ ಆ ತಮ್ಮ ತನ್ನನ್ನು ಅಗಲಿ ಹೋದಾಗ ದುರ್ಯೋಧನನಿಗೆ ಸಹಿಸಲಾಗದ ಮನೋವ್ಯಥೆಯಾಗುತ್ತದೆ. ತಾಯಿಯ ಮೊಲೆ ಹಾಲನ್ನು ಮೊದಲು ಕುಡಿದವನು ತಾನು, ಬಳಿಕ ಕುಡಿದವನು ದುಶ್ಯಾಸನ. ಆದರೆ ಸಾವಿನಲ್ಲಿ ಆತ ತನಗಿಂತ ಮೊದಲೇ ಸತ್ತು ಕ್ರಮವನ್ನು ತಪ್ಪಿ ನಡೆದನೆಂದು ದುರ್ಯೋಧನ ಪ್ರಲಾಪಿಸುತ್ತಾನೆ. ಇದನ್ನು ಆತ ದುಶ್ಯಾಸನನ ಕಳೆಬರದ ಮುಂದೆ ತೋಡಿಕೊಳ್ಳುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಐದನೇ ಹೇಳಿಕೆ ಇತ್ತು, ಈಗಳ್ ನೀನು ಮಗಲೆತ್ತ ಓದೆಯಂಗಾಧಿಪತಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಚಲನ ಪಠ್ಯದ ರನ್ನನ ದುರ್ಯೋಧನ ವಿಲಾಪ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಪ್ರೀತಿಯ ಸ್ನೇಹಿತ ಕರ್ಣನ ಕಳೆಬರವನ್ನ ಕಂಡು ಪ್ರಲಾಪಿಸುವ ಸಂದರ್ಭದಲ್ಲಿ ದುರ್ಯೋಧನ ಈ ಮಾತನ್ನ ಹೇಳುತ್ತಾನೆ. ವಿವರಣೆ: ದುರ್ಯೋಧನನಿಗೆ ಕರ್ಣನ ಮೇಲೆ ಪ್ರೀತಿಯ ತಮ್ಮ ದುಶ್ಯಾಸನಿಗಿಂತಲೂ ತುಂಬು ಪ್ರೀತಿ. ದುರ್ಯೋಧನ ಒಂದು ಪಕ್ಷ ದುಶ್ಯಾಸನನ ಅಗಲುವಿಕೆಯನ್ನು ಸಹಿಸಿಕೊಳ್ಳಬಲ್ಲ, ಆದರೆ ಕರ್ಣನ ಅಗಲುವಿಕೆಯನ್ನು ಸಹಿಸಿಕೊಳ್ಳಲಾರ. ಅಷ್ಟು ಅಪಾರ ಪ್ರೀತಿ ದುರ್ಯೋಧನನಿಗೆ ಕರ್ಣನ ಮೇಲೆ. ಇದನ್ನು ದುರ್ಯೋಧನ ಕರ್ಣನ ಕಳೆಬರವನ್ನು ಕಂಡು ಅಪಾರವಾಗಿ ದುಃಖಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಆರನೇದು ಆನರೆವೆಂ ಪೃತೆ ಎರೆವಳ್. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಚಲನ ಪಠ್ಯದ ದುರ್ಯೋಧನನ ರನ್ನನ ದುರ್ಯೋಧನ ವಿಲಾಪ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಕರ್ಣನ ಜನ್ಮ ವೃತ್ತಾಂತವನ್ನ ವಿವರಿಸುವ ಸಂದರ್ಭದಲ್ಲಿ ದುರ್ಯೋಧನ ಈ ಮಾತನ್ನು ಕರ್ಣನನ್ನು ಕುರಿತು ಹೇಳುತ್ತಾನೆ. ವಿವರಣೆ: ಕರ್ಣನ ಜನ್ಮ ವೃತ್ತ ಸ್ವತಃ ಕರ್ಣನಿಗೆ ತಿಳಿಯದು. ಅದನ್ನು ತಿಳಿದವರೆಂದರೆ ದುರ್ಯೋಧನ, ಕುಂತಿ, ಕೃಷ್ಣ ಸಹದೇವರು ಮಾತ್ರ. ಇವರನ್ನು ಬಿಟ್ಟರೆ ಸತ್ಯಂತಪ ಮುನಿಗಳೊಬ್ಬರು ಕರ್ಣನ ಜನ್ಮ ವೃತ್ತಾಂತವನ್ನು ಬಲ್ಲರು. ದುರ್ಯೋಧನನಿಗೆ ಇದು ತಿಳಿದದ್ದು ಸತ್ಯಂತಪ ಮುನಿಗಳಿಂದಲೇ. ಇಷ್ಟನ್ನು ಬಿಟ್ಟರೆ ಕರ್ಣ ಯಾರು ಎಂಬುದನ್ನು ಬೇರೆಯವರಾರೂ ಅರಿಯರು. ಇದನ್ನು ದುರ್ಯೋಧನ ಕರ್ಣನನ್ನು ಸಂಬೋಧಿಸಿ ಈ ಮೇಲಿನಂತೆ ಹೇಳುತ್ತಾನೆ.
ಮುಂದಿನ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ ಇರ್ತಕ್ಕಂಥ ಪ್ರಶ್ನೆಗಳಿದಾವೆ. ಪ್ರಶ್ನೆ ಒಂದು, ಕುರುಪತಿ ರಣರಂಗದಲ್ಲಿ ಏನನ್ನು ಮೆಟ್ಟಿ ನಡೆದನು? ಉತ್ತರ, ಕುರುಪತಿ ರಣರಂಗದಲ್ಲಿ ಭಾರೀ ಪ್ರಮಾಣದ ಹೆಣಗಳನ್ನು ಮೆಟ್ಟಿ ನಡೆದನು. ಎರಡನೇದು, ರಣರಂಗದಲ್ಲಿ ಸಾಗುವಾಗ ದುರ್ಯೋಧನ ಯಾರ ನೆರವನ್ನ ಅವಲಂಬಿಸಿದ್ದನು? ಉತ್ತರ, ರಣರಂಗದಲ್ಲಿ ಸಾಗುವಾಗ ದುರ್ಯೋಧನ ಆಪ್ತ ಮಿತ್ರ ಸಂಜಯನ ನೆರವನ್ನ ಅವಲಂಬಿಸಿದ್ದನು. ಮೂರನೇ ಹೇಳಿಕೆ, ಪ್ರಶ್ನೆ, ಪಿನಾಕಪಾಣಿ ಎಂದರೆ ಯಾರು? ಪಿನಾಕಪಾಣಿ ಎಂದರೆ ಶಿವ. ನಾಲ್ಕನೇ ಪ್ರಶ್ನೆ, ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ಉತ್ತರ, ಚಕ್ರವ್ಯೂಹವನ್ನು ರಚಿಸಿದವನು ದ್ರೋಣ. ಐದನೇ ಪ್ರಶ್ನೆ, ತಂದೆಗೆ ಜಲಾಂಜಲಿಯನ್ನ ಯಾರು ಕೊಡಬೇಕು? ಉತ್ತರ, ತಂದೆಗೆ ಜಲಾಂಜಲಿಯನ್ನ ಮಗ ಕೊಡಬೇಕು. ಆರನೇ ಪ್ರಶ್ನೆ, ದಿವ್ಯಜ್ಞಾನಿ ಎಂದು ಯಾರನ್ನು ಕರೆಯಲಾಗಿದೆ? ದಿವ್ಯಜ್ಞಾನಿ ಎಂದು ಸಹದೇವನನ್ನ ಕರೆಯಲಾಗಿದೆ. ಏಳನೇ ಪ್ರಶ್ನೆ, ಅಂಗಾಧಿಪತಿ ಯಾರು? ಅಂಗಾಧಿಪತಿ ಎಂದರೆ ಕರ್ಣ. ಎಂಟನೇ ಪ್ರಶ್ನೆ, ಹರಿಯು ಕರ್ಣನಿಂದ ಬೇಡಿದ್ದೇನು? ಉತ್ತರ, ಹರಿಯು ಕರ್ಣನಿಂದ ಬೇಡಿದ್ದು ಕವಚ ಕುಂಡಲ. ಮುಂದಿನ ಪ್ರಶ್ನೆಗಳನ್ನ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರವನ್ನು ಬರಲಿಕ್ಕಿರ್ತಕ್ಕಂಥ ಪ್ರಶ್ನೆ ಇದ್ದಾವೆ. ಮೊದಲ ಪ್ರಶ್ನೆ, ರಣರಂಗದಲ್ಲಿ ಬಿದ್ದಿದ್ದ ಅಭಿಮನ್ಯುವಿನ ಕಳೇಬರ ಯಾವ ರೀತಿ ಕಾಣುತ್ತಿತ್ತು? ಉತ್ತರ, ಅರೆ ಮುಚ್ಚಿದ ಕಣ್ಣು, ಅರಳಿದ ಮುಖ, ಕತ್ತರಿಸಿ ತುಂಡಾದ ಕೈ, ಅತಿ ಭಯಂಕರವಾಗಿ ಕಚ್ಚಿದ ದವಡೆ ಇವೆಲ್ಲವುಗಳಿಂದ ಕೂಡಿದ ಅಭಿಮನ್ಯುವಿನ ಹೆಣ ರಣರಂಗದಲ್ಲಿ ಬಿದ್ದಿತ್ತು. ಹೀಗೆ ಅಭಿಮನ್ಯುವಿನ ಕಳೇಬರ ಅಸ್ತವ್ಯಸ್ತವಾಗಿ ಕಾಣುತ್ತಿತ್ತು. ಎರಡನೇ ಪ್ರಶ್ನೆ, ದುರ್ಯೋಧನ ತನ್ನ ಮಗನ ಶವವನ್ನು ಕಂಡು ಹೇಗೆ ವ್ಯಥೆ ಪಡುತ್ತಾನೆ? ಉತ್ತರ, ದುರ್ಯೋಧನ ತನ್ನ ಮಗನ ಶವವನ್ನು ಕಂಡು ಪುತ್ರ ಸ್ನೇಹ ಕಾತರ ಹೃದಯವಾಗಿ ಅತೀವ ವ್ಯಥೆ ಪಡುತ್ತಾನೆ. ತಂದೆಗೆ ಮಗ ತರ್ಪಣವನ್ನು ಕೊಡುವ ಕ್ರಮವನ್ನು ವಿಪರ್ಯಾಸಗೊಳಿಸಿ ಮಗನಿಗೆ ತಂದೆಯೇ ತರ್ಪಣ ಕೊಡುವಂತೆ ಮಾಡುವುದೇ ಎಂದು ದುರ್ಯೋಧನ ವ್ಯಥೆ ಪಡುತ್ತಾನೆ. ಪ್ರಶ್ನೆ ಮೂರು, ದುಶ್ಯಾಸನನು ಅಣ್ಣನಿಗೆ ತೋರಿದ ವಿನಯಶೀಲತೆ ಯಾವುದು? ಉತ್ತರ, ದುಶ್ಯಾಸನ ಬಾಲ್ಯದಿಂದಲೂ ಅಣ್ಣ ದುರ್ಯೋಧನನಿಗೆ ಕ್ರಮವಾಗಿಯೇ ನಡೆದವನು. ದುರ್ಯೋಧನನ ನಂತರ ಆತ ತಾಯ ಹಾಲನ್ನು ಕುಡಿದವನು. ದುರ್ಯೋಧನನ ನಂತರ ಸೋಮರಸ ದಿವ್ಯ ಭೋಜನಾದಿಗಳನ್ನು ಉಂಡವನು. ಆದರೆ ಸಾವಿನಲ್ಲಿ ಮಾತ್ರ ಅಣ್ಣನಿಗಿಂತ ಮೊದಲು ಸಾವನ್ನಪ್ಪಿ ಕ್ರಮವನ್ನ ತಪ್ಪಿದವನು. ಒಟ್ಟಾರೆ ಬಾಲ್ಯದಿಂದಲೂ ಅಣ್ಣನಿಗೆ ಎಲ್ಲಿಯೂ ಕ್ರಮ ತಪ್ಪದಂತೆ ನಡೆದು ಸಾವಿನಲ್ಲಿ ಮಾತ್ರ ಕ್ರಮ ಮೀರಿದವನು ದುಶ್ಯಾಸನ. ಪ್ರಶ್ನೆ ನಾಲ್ಕು, ಕರ್ಣನ ಜನ್ಮ ರಹಸ್ಯವನ್ನ ಯಾರು ಯಾರು ಅರಿತಿದ್ದರು? ಉತ್ತರ, ಕರ್ಣನ ಜನ್ಮ ರಹಸ್ಯವನ್ನ ದುರ್ಯೋಧನ, ಕುಂತಿ, ಕೃಷ್ಣ ದಿವ್ಯಜ್ಞಾನಿ ಸಹದೇವ ಅರಿತಿದ್ದರು. ಪ್ರಶ್ನೆ ಐದು, ದುರ್ಯೋಧನನು ಕರ್ಣನ ದಾನ ಗುಣವನ್ನ ಹೇಗೆ ಪ್ರಶಂಸಿಸಿದ್ದಾನೆ? ಉತ್ತರ, ದುರ್ಯೋಧನ ಕರ್ಣನ ದಾನ ಗುಣವನ್ನ ಮನದುಂಬಿ ಪ್ರಶಂಸಿಸುತ್ತಾನೆ. ಅಸತ್ಯ, ಲೋಭ, ಭಯ ಇವು ಕರ್ಣನಿರುವ ನಾಡಿನಲ್ಲಿ ಇರಲಾರವು. ಕರ್ಣ ಸತ್ಯ, ತ್ಯಾಗ, ಪರಾಕ್ರಮಗಳಿಗೆ ಮೊದಲಿಗನಾದವನು ಎಂದೆಲ್ಲ ದುರ್ಯೋಧನ ಕರ್ಣನನ್ನ ಪ್ರಶಂಸಿಸುತ್ತಾನೆ. ಇನ್ನು ಮುಂದಿನ ಪ್ರಶ್ನೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಪ್ರಶ್ನೆ ಇತ್ತು, ದುರ್ಯೋಧನ ರಣರಂಗದಲ್ಲಿ ನಡೆದು ಬಂದ ಬಗೆಯನ್ನ ಕವಿ ಹೇಗೆ ವರ್ಣಿಸಿದ್ದಾನೆ? ಉತ್ತರ, ದುರ್ಯೋಧನ ರಣರಂಗದಲ್ಲಿ ನಡೆದು ಬಂದ ಬಗೆಯನ್ನ ಅತ್ಯಂತ ಮನೋಜ್ಞವಾಗಿ ನೈಜವಾಗಿ ವರ್ಣಿಸಿದ್ದಾನೆ. ರಕ್ತದ ಕಡಲಲ್ಲಿ ಮುರಿದು ಬಿದ್ದಿದ್ದ ಆಯುಧದ ಚೂರುಗಳು ತನ್ನ ಪಾದಗಳಿಗೆ ಬಲವಾಗಿ ಚುಚ್ಚುತ್ತಿದ್ದರೂ ದುರ್ಯೋಧನ ಮಾತ್ರ ಆ ನೋವನ್ನು ಲೆಕ್ಕಿಸದೆ ಕಾಲಿಡಲೂ ಸಹಿತ ಇಂಬಿಲ್ಲದಂತೆ ಸತ್ತು ಬಿದ್ದಿದ್ದ ಭಾರೀ ಹೆಣಗಳನ್ನು ಮೆಟ್ಟಿ ಮೆಟ್ಟಿ ಮೆಲ್ಲನೆ ನಡೆಯುತ್ತಾನೆ. ಆತ ಸತ್ತು ಬಿದ್ದಿದ್ದ ಆನೆಗಳ ಬೆಟ್ಟವನ್ನು ಏರಿ ಏರಿ ರಕ್ತದ ಕಡಲನ್ನ ದಾಟಿ ದಾಟಿ ಆನೆಗಳ ಸೊಂಡಿಲೆಂಬ ಕಪ್ಪು ಬಳ್ಳಿಯಲ್ಲಿ ಸಿಲುಸಿಲುಕಿ ಸಂಜಯನ ಹೆಗಲನ್ನ ಆಶ್ರಯಿಸಿ ರಣರಂಗದಲ್ಲಿ ನಡೆದು ಬರುತ್ತಾನೆ ಎಂದೆಲ್ಲ ಕವಿ ವರ್ಣಿಸಿದ್ದಾನೆ. ಮುಂದಿನ ಪ್ರಶ್ನೆ, ದ್ರೋಣನ ಕಳೇಬರವನ್ನ ಕಂಡು ದುರ್ಯೋಧನ ಹೇಗೆ ದುಃಖಿಸುತ್ತಾನೆ? ಉತ್ತರ: ದ್ರೋಣನ ಕಳೇಬರವನ್ನ ಕಂಡು ದುರ್ಯೋಧನ ಬಹುವಾಗಿ ದುಃಖಿಸುತ್ತಾನೆ. ಕುಂಭ ಸಂಭವ, ನಿಮ್ಮ ಬಿಲ್ಲ ಬಲ್ಮೆಯನ್ನ ನಾವೆಲ್ಲಿ ಅರಿಯನೆ? ನಿಮ್ಮ ಬಿಲ್ಲ ಬಿಲ್ಲನಕ್ಕೆ ಅರ್ಜುನನಲ್ಲ, ಸಾಕ್ಷಾತ್ ಶಿವನು ಸಮನಾಗಲಾರ. ಶಿವನೂ ಸಹಿತ ನಿಮ್ಮೊಂದಿಗೆ ಹೋರಾಡಿ ಗೆಲ್ಲಲರಿಯನು. ನನಗೆ ಸೋಲಾದುದು, ನಿಮಗೆ ಈ ಗತಿ ಬಂದುದು ನಿಮ್ಮ ಅನಾದರದಿಂದಲ್ಲ, ನನ್ನ ಕರ್ಮವಶದಿಂದ. ನನ್ನ ಕರ್ಮವಶದಿಂದಾಗಿ ನಿಮಗಿಂತ ಗತಿ ಬಂದಿತೆ ಎಂದು ಮುಂತಾಗಿ ದ್ರೋಣನ ಕಳೇಬರವನ್ನ ಕಂಡು ದುರ್ಯೋಧನ ದುಃಖಿಸುತ್ತಾನೆ. ಪ್ರಶ್ನೆ ಮೂರು, ಅಭಿಮನ್ಯುವಿನ ಶೌರ್ಯ ಸಾಹಸಗಳನ್ನ ದುರ್ಯೋಧನ ಹೇಗೆ ಹೊಗಳುತ್ತಾನೆ? ಉತ್ತರ: ಅಭಿಮನ್ಯುವಿನ ಶೌರ್ಯ ಸಾಹಸಗಳನ್ನ ದುರ್ಯೋಧನ ತುಂಬಾ ಹೃದಯಸ್ಪರ್ಶಿಯಾಗಿ ಹೊಗಳುತ್ತಾನೆ, ಮನ ಕರಗುವಂತೆ ಅಭಿವರ್ಣಿಸುತ್ತಾನೆ. ಅಭಿಮನ್ಯು ಯಾವ ಪರಾಕ್ರಮಿಯು ಪ್ರವೇಶಿಸಲರಿಯದ ದ್ರೋಣರ ಚಕ್ರವ್ಯೂಹವನ್ನ ಪ್ರವೇಶಿಸಿ ವೈರಿರಾಜರನ್ನ ಇಕ್ಕಿಕೊಂದ ನಿನಗೆ ಸರಿಸಮಾನರಾರು ನಿನ್ನಾರಿದ್ದಾರೆ ಎಂದು ದುರ್ಯೋಧನ ಅಭಿಮನ್ಯುವಿನ ಶೌರ್ಯ ಸಾಹಸಗಳನ್ನ ಹೊಗಳುತ್ತಾನೆ. ಮುಂದಿನ ಪ್ರಶ್ನೆ ನಾಲ್ಕು, ದುರ್ಯೋಧನನು ದುಶ್ಯಾಸನನನ್ನು ಕಂಡು ವ್ಯಕ್ತಪಡಿಸಿದ ಭಾವನೆಗಳಾವವು? ಉತ್ತರ: ದುರ್ಯೋಧನ ದುಶ್ಯಾಸನನನ್ನು ಕಂಡು ವ್ಯಕ್ತಪಡಿಸಿದ ಭಾವನೆಗಳು ಹೃದಯ ವಿದ್ರಾವಕವಾಗಿವೆ. ದುಶ್ಯಾಸನನ ಕಳೇಬರವನ್ನು ಕಾಣುತ್ತಿದ್ದಂತೆಯೇ ಭೀಮನ ಮೇಲಿನ ಆತನ ಬದ್ಧ ದ್ವೇಷ ಸಿಡಿದೇಳುತ್ತದೆ. ದುಶ್ಯಾಸನನನ್ನು ಇಕ್ಕಿಕೊಂದ ಭೀಮನನ್ನು ತಾನು ಬಿಡುವವನಲ್ಲವೆಂದು ದುರ್ಯೋಧನ ಶಪಥ ಮಾಡುತ್ತಾನೆ. ದುಶ್ಯಾಸನ ನಿನ್ನನ್ನು ಕೊಂದವನು ಇನ್ನು ಬದುಕಿಯೇ ಇದ್ದಾನೆ, ಅವನನ್ನು ಕೊಂದಲ್ಲದೆ ಬಿಡಲಾರೆ. ಇಷ್ಟು ಮಾಡಿದರೆ ನಿನ್ನ ಮೇಲಿನ ನನ್ನ ಪ್ರೀತಿಗೂ ನನ್ನ ಸಜ್ಜನಿಕೆಗೂ ಸಾಕಲ್ಲವೇ? ತಾಯಿಯ ಮೇಲೆ ತಾಯಿಯ ಮೊಲೆ ಹಾಲನ್ನ ಮೊದಲು ಕುಡಿದವನು ನಾನು, ಬಳಿಕ ಕುಡಿದವನು ನೀನು. ಸೋಮರಸ ದಿವ್ಯ ಭೋಜನಾದಿಗಳನ್ನ ಮೊದಲು ಉಂಡವನು ನಾನು, ಬಳಿಕ ಉಂಡವನು ನೀನು. ಆದರೆ ಬಾಲ್ಯದಿಂದಲೂ ಎಲ್ಲಿಯೂ ಈ ನಿಯಮವನ್ನ ಉಲ್ಲಂಘನೆ ಮಾಡದವನು ಸಾವಿನಲ್ಲಿ ಮಾತ್ರ ಏಕೆ ಮೊದಲಿಗನಾದೆ ಎಂದು ಮುಂತಾಗಿ ದುರ್ಯೋಧನ ನುಡಿಯುವಲ್ಲಿ ಭೀಮನ ಮೇಲಿದ್ದ ಆತನ ಕೋಪ, ಬದ್ಧದ್ವೇಷ ಭಾವನೆಗಳು ಸ್ಪಷ್ಟವಾಗಿ ವ್ಯಕ್ತವಾಗಿವೆ. ಮುಂದಿನ ಪ್ರಶ್ನೆ ಐದು, ಕರ್ಣನ ಉದಾತ್ತ ಗುಣಗಳನ್ನು ದುರ್ಯೋಧನ ಹೇಗೆ ಕೊಂಡಾಡಿದ್ದಾನೆ? ಉತ್ತರ: ಕರ್ಣನ ಉದಾತ್ತ ಗುಣಗಳನ್ನು ದುರ್ಯೋಧನ ಮನದುಂಬಿ ಕೊಂಡಾಡಿದ್ದಾನೆ. ಕರ್ಣನಿರುವ ನಾಡಿನಲ್ಲಿ ಅಸತ್ಯ, ಲೋಭ, ಭಯಗಳಿರಲಾರವು. ಆತ ಸತ್ಯ, ತ್ಯಾಗ, ಪರಾಕ್ರಮಗಳಿಗೆ ಮೊದಲಿಗನಾದವನು. ಕರ್ಣನಿದ್ದರೆ ತನಗೆ ರಾಜ್ಯ, ಪಟ್ಟ, ಬೆಳಗೊಡೆ, ತನ್ನ ವಂಶ ಏನೆಲ್ಲವೂ ಉಂಟು. ಆತನಿಲ್ಲದಿದ್ದರೆ ಈ ಯಾವವೂ ತನಗಿಲ್ಲವೆಂದು ದುರ್ಯೋಧನ ಕರ್ಣನ ಉದಾತ್ತ ಗುಣಗಳನ್ನು ಕೊಂಡಾಡಿದ್ದಾನೆ. ಇನ್ನು ಮುಂದೆ ಭಾಷಾಭ್ಯಾಸ ಇದೆ. ಸೊ ಫಸ್ಟ್ ಬರ್ದುಕ್ಕು ಅಂತ ಇದೆ ನೋಡಿ. ಇದು ಶಿಥಿಲ ದ್ವಿತ್ವ. ಇಲ್ಲಿ ವಿಜಾತಿಯ ಒತ್ತಕ್ಷರವನ್ನ ಶಿಥಿಲವಾಗಿ ಅಥವಾ ತೇಲಿಸಿ ಉಚ್ಚರಿಸುತ್ತಾರೆ. ಇದು ಹಳಗನ್ನಡದ ಒಂದು ಲಕ್ಷಣ. ಅಮರ್ದು, ಯರ್ದೆ ಮೊದಲಾದವು ಇಂಥ ಶಿಥಿಲ ದ್ವಿತ್ವಗಳಾಗಿವೆ ಅಂತಕ್ಕಂಥದ್ದು ಉತ್ತರ ಬರಿಬೇಕು. ಎರಡನೇದು ಕ್ಷಳ ಪ್ರಯೋಗ ಇದೆ. ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಸುವ ಳಕಾರವನ್ನ ಕ್ಷಳವೆನ್ನುವರು. ಉದಾಹರಣೆಗೆ ಜಲ, ಜಳ, ಅನಲ, ಅನಳ ಇಂಥ ಪದಗಳನ್ನ ಕೆಳಗೆ ಪಟ್ಟಿ ಮಾಡಲಾಗಿದೆ. ಮದ್ದಲೆ, ಮದ್ದಳೆ, ಬಲ, ಬಳ, ದಾವಾನಲ, ದಾವಾನಳ, ನಲವೇರು, ನಳವೇರು, ನಲನಲಿಸಿ, ನಳನಳಿಸಿ, ಹವಲ, ಹವಳ. ನೆಕ್ಸ್ಟ್ ಪ ಹ ಬದಲಾವಣೆ ಅಂತ ಒಂದು ಕೊಟ್ಟಿದ್ದಾರೆ. ಹಳಗನ್ನಡದ ಕೆಲವು ಪಕಾರ ನಡುಗನ್ನಡದಲ್ಲಿ ಹಕಾರಗಳಾಗಿವೆ. ಇದೊಂದು ಪ್ರಮುಖ ಧ್ವನಿ ವ್ಯತ್ಯಾಸ. ಉದಾಹರಣೆಗೆ ಪಾರು, ಹಾರು, ಪೇಸರ್, ಹೇಸರ್ ಇತ್ಯಾದಿ. ಇಂಥ ಐದು ಪದಗಳನ್ನು ಸಂಗ್ರಹಿಸಿ ಬರಲಿಕ್ಕೆ ಕೊಟ್ಟಿದ್ರು. ಪಾವು, ಹಾವು, ಪಂಬಲ, ಹಂಬಲ, ಪಲವು, ಹಲವು, ಪಾಡು, ಪಾಂಡ್, ಪಾಡು, ಪಾನ್ಸು, ಹಾನ್ಸು ಅಂತಕ್ಕಂಥದ್ದು. ಇಷ್ಟಿತ್ತು ವಿದ್ಯಾರ್ಥಿಗಳೇ ನಿಮ್ಮ ಒಂದು ಪ್ರಥಮ ಪಿಯುಸಿ ಕನ್ನಡದ Duryodhana Vilap ಅಂತಕ್ಕಂಥ ಪಾಠದ ಪ್ರಶ್ನೋತ್ತರಗಳು, ಭಾಷಾಭ್ಯಾಸ ಸಹಿತ ಕೊಟ್ಟಿದ್ದೇವೆ. ವಿಡಿಯೋವನ್ನು ಲೈಕ್.